ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಭಾಗ್ಯ ಕುಸುಮ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಎಂಟ್ರಿ ಕೊಡ್ತಿದ್ದಾರೆ. ಎಂಟ್ರಿ ಕೊಡ್ತಿದ್ದಾಗೆ ಏನಾಗ್ಬೋದು, ಏನಾಗ್ತದೆ ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರೇಷ್ಠಾಗೆ ದೋಷ ಇರೋದ್ರಿಂದಾಗಿ ಅವರ ತಂದೆ ತಾಯಿ ಊರಿಗೆ ಬಂದಿದ್ದಾರೆ. ಊರಿಗೆ ಬರೋದ್ರ ಮುಖಾಂತರ ಶ್ರೇಷ್ಠನ ಆ ದೋಷ ನಿವಾರಣೆ ಮಾಡೋದಕ್ಕೋಸ್ಕರ ಬಾಳೆ ಕಂಬದ ಜೊತೆ ಮದುವೆ ಮಾಡಿಸೋಕೆ ಮುಂದಾಗ್ತಿದ್ದಾರೆ. ಶ್ರೇಷ್ಠ ಮೊದಲಲ್ಲಿ ಇದು ಯಾವುದಕ್ಕೂ ಕೂಡ ಒಪ್ಕೊಳ್ಳೋದಿಲ್ಲ. ಆದರೆ ಅಪ್ಪ ಅಮ್ಮ ಸುಮ್ಮನೆ ಬಿಡಬೇಕಲ್ವ, ನೀನು ಮದುವೆ ಆಗಬೇಕು ಅನ್ನೋ ಕಾರಣಕ್ಕೆ ನಾವಿಲ್ಲಿಗೆ ತನಕ ಬಂದಿರೋದು, ನೀನು ಹೇಳೋದಕ್ಕೆಲ್ಲ ಒಪ್ಕೊಂಡಿದ್ವಿ, ಇಷ್ಟ ಇಲ್ಲದೆ ಇದ್ರೂ ಕೂಡ ನಿನಗೋಸ್ಕರ ಮದುವೆ ಮಾಡಿಸ್ತಾ ಇದ್ವಿ ಅಂದಮೇಲೆ ನೀನು ಈ ಮದುವೆನ ಆಗಲೇಬೇಕು, ಆಗಲಿಲ್ಲ ಅಂದರೆ ಯಾರು ಬಿಡ್ತಾರೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರನೇ ಇಲ್ಲಿ ಶ್ರೇಷ್ಠನು ಇನ್ನೇನು ಮಾಡೋಕ್ಕಾಗತ್ತೆ ಅಂತ ಮದುಮಗಳ ಥರ ರೆಡಿ ಆಗ್ತಾರೆ. ಈ ಕಡೆ ಸುಂದ್ರಿ ಅವ್ರು ಕೂಡ ಶ್ರೇಷ್ಠ ಅವರ ಅಪ್ಪ ಅಮ್ಮನ ಜೊತೆ ದೇವಸ್ಥಾನಕ್ಕೆ ಹೋಗ್ತಿದ್ರೆ, ಆ ಕಡೆ ಭಾಗ್ಯ ತನ್ನ ಸಂಸಾರ ಮರ್ಯಾದೆನ ಬೀದಿಗೆ ತಂದು ಹರಾಜಾಗ್ತಿರೋ ಆ ಒಂದು ವೈರಲ್ ವಿಡಿಯೋ ಮಾಡಿರ್ತಕ್ಕಂಥ ಆ ಮೇಘನ ಹುಡ್ಕೊಂಡು ಹೋಗಿದ್ದಾರೆ. ಫೈನಲಿ ಮೇಘ ಕೈ ಸಿಕ್ಕಿದ್ದಾಳೆ. ಎಷ್ಟೇ ಕೇಳಿದ್ರು ಕೂಡ ಬಾಯ್ ಬಿಡ್ತಾ ಇಲ್ಲ. ಯಾರು ನಿಮಗೆ, ನನಗೂ ನಿಮಗೂ ಸಂಬಂಧ ಇದೆಯಾ, ದುಡ್ಡುಗೋಸ್ಕರ ಏನು ಬೇಕಿದ್ರು ಮಾಡ್ತೀರಾ, ನನಗೇನು ಮಾಡಿದ್ದೆ ಅಂತ ಕೇಳ್ತಿದ್ರೆ ನೀವು ಯಾರು ಅನ್ನೋದು ಗೊತ್ತಿಲ್ಲ ನನಗೆ, ನನಗೂ ನಿಮಗೂ ಯಾವ ಸಂಬಂಧನೂ ಇಲ್ಲ, ಯಾವುದೇ ಕೋಪನೂ ಇಲ್ಲ ಅಂತ ಹೇಳ್ತಾಳೆ ಮೇಘ. ಅಂದಮೇಲೆ ನೀವು ಯಾಕೆ ನನ್ನ ಸಂಸಾರದ ವಿಶ್ವವನ್ನು ಹಾದಿರಂಪ ಬೀದಿರಂಪ ಮಾಡಿ ವಿಡಿಯೋದಲ್ಲಿ ಹಾಕಿದ್ರಿ ಅಂತ ಹೇಳ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ ಭಾಗ್ಯ. ಭಾಗ್ಯ ರೆಬಲ್ನೆಸ್ಗೆ ಆಕೆ ಅಂತೂ ಮನಸ್ಸಲ್ಲಿ ಭಯ ಇದ್ರೂ ಕೂಡ ನೀವು ಈ ರೀತಿ ಮಾತನಾಡ್ಬಿಟ್ರೆ ನಾನು ಎಲ್ಲ ಸತ್ಯ ಹೇಳ್ಬಿಡ್ತೀನಿ ಅಂದ್ಕೊಂಡ್ರೆ, ಇಲ್ಲ ಸೀಕ್ರೆಟ್, ನನ್ನ ಕ್ಲೈಂಟ್ ಸೀಕ್ರೆಟ್ನ ಯಾವುದೇ ಕಾರಣಕ್ಕೂ ಹೇಳೋಕ್ಕಾಗೋದಿಲ್ಲ, ನನಗೆ ಯಾರೋ ದುಡ್ಡು ಕೊಟ್ಟರು ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದೆ ಹಾಕ್ತೆ ಅಂತ ಹೇಳ್ತಾರೆ. ಯಾರು ನಿಮಗೆ ಕೊಟ್ಟಿದ್ದು ದುಡ್ಡುಗೋಸ್ಕರ ಏನು ಬೇಕಿದ್ರು ಮಾಡಿ ಹಾಕ್ಬಿಡ್ತೀರಾ, ಮತ್ತೊಬ್ಬರು ಮರ್ಯಾದೆನ ತೆಗೆದುಬಿಡ್ತೀರಾ ಅಂತ ಕೇಳ್ತಿದ್ದಾರೆ. ಯಾರು ಹೇಳು ಅಂತ ಕೇಳ್ತಿದ್ದಾರೆ ಭಾಗ್ಯ. ನಿಮ್ಮ ಈ ಗೊಡ್ಡು ಬೆದರಿಕೆಗೆಲ್ಲ ನಾನು ಬೆದರುವುದಿಲ್ಲ ಅಂತ ಹೇಳ್ತಿದ್ದಾಗೆ, ಹೌದಾ ಬಾಯಿ ಮಾತಿಗೆ ಬಗ್ಗೋದಿಲ್ಲ ಅಂದಮೇಲೆ ಇನ್ನೇನು ರುಚಿನೇ ತೋರಿಸ್ಬೇಕಾಗತ್ತೆ ಅಂತ ಅಂದ್ಕೊಂಡಿದ್ದೆ. ಭಾಗ್ಯ ತನ್ನ ರೆಬಲ್ನೆಸ್ ನಾ ತೋರಿಸ್ತಿದ್ದಾರೆ. ಕೆನ್ನೆ ಗ್ರಪ್ ಅಂತ ಬಾರಿಸ್ತಿದ್ದಾಗ ಈ ಕಡೆ ಹಾಗೆ ಗೊಡಗುಡ ಅಂತ ಬೇಗ ನಡ್ಕೋಗ್ಬಿಡ್ತಾರೆ. ಈಗ ಹೇಳ್ತೀಯೋ ಇಲ್ವೋ, ಬಾಯಿಂದ ಕೇಳಿದ್ರೆ ಹೇಳಲ್ಲ ಅಂತ ಹೇಳಿದೆ ಅಲ್ವಾ, ಅದಕ್ಕೆ ಕೈ ರುಚಿ ತೋರಿಸಿದ್ದೀನಿ, ಈಗಲೂ ಹೇಳಿಲ್ಲ ಅಂದರೆ ಇನ್ನೊಂದು 100 ಹೆಟ್ನ ಹಾಕ್ಬೇಕಾಗತ್ತೆ ಅಂತ ಭಾಗ್ಯ ಮುಂದಾಗ್ತಿದ್ದಾಗೆ ಈ ಕಡೆ ಆ ಮೇಘ ದಯವಿಟ್ಟು ಏನೂ ಕೂಡ ಮಾಡಬೇಡಿ, ಇದನ್ನೆಲ್ಲ ಹೇಳಿದ್ದು ಶ್ರೇಷ್ಠ ಅವಳು ನನ್ನ ಫ್ರೆಂಡು, ಫೋನ್ ಮಾಡಿಬಿಟ್ಟು ಈ ರೀತಿ ವಿಷಯ ಹೇಳಿಬಿಟ್ಟು ಇದನ್ನು ವೀಡಿಯೋ ಮಾಡಿ ಹಾಕು ಅಂತ ಹೇಳಿದ್ಲು, ದುಡ್ಡು ಕೊಟ್ಲು ಅದಕ್ಕೋಸ್ಕರ ಹಾಕ್ತೆ ಅಂದ ತಕ್ಷಣ ಶ್ರೇಷ್ಠನೂ ಹೆಸರು ಕೇಳಿದ ತಕ್ಷಣ ಭಾಗ್ಯ ಶಾಕ್ ಆಗ್ತಾರೆ. ಏನು ಶ್ರೇಷ್ಠನ ಅಷ್ಟೆಲ್ಲ ಹೇಳಿದ್ಮೇಲೂ ಕೂಡ ಮತ್ತೆ ಕೆಲಸ ಮಾಡಿದಾಳ, ಎಷ್ಟಿರಬೇಕು ಅವಳಿಗೆ, ಖಂಡಿತ ಯಾವುದೇ ಕಾರಣಕ್ಕೂ ಅವಳನ್ನ ಸುಮ್ಮನೆ ಬಿಡೋ ಮಾತೇ ಇಲ್ಲ ಅಂತ ಹೇಳ್ತಾರೆ. ಜೊತೆಗೆ ನಾನು ಹೋಗ್ತೀನಿ, ಇನ್ನೇನು ನಿಮಗೆ ಬೇಕಾಗಿರೋ ಸತ್ಯ ಹೇಳಿದ್ದಾಯ್ತಲ್ಲ ಅಂದಾಗ ಹೌದು ಹೌದು ಏನೋ ಟಾಪ್ ಸೀಕ್ರೆಟ್ ಹಾಗೆ ಹೀಗೆ ಸೀಕ್ರೆಟ್ ಮೇಂಟೈನ್ ಮಾಡ್ತೀನಿ ಅಂತ ಹಾಕ್ಕೊಂಡಿದ್ದೆ ನಿನ್ನ ಪೇಜಲ್ಲಿ, ಏನಾಯಿತು, ಏನಾದರೂ ಸೀಕ್ರೆಟ್ ಆಯ್ತಾ, ಇದೇನೆ ನನ್ನ ಸೀಕ್ರೆಟ್ ಮೇಂಟೈನ್ ಅಂತ ಪೂಜಾ ಕೂಡ ರೇಗಿಸ್ತಾ ಇದ್ದಾರೆ.
ಜೊತೆಗೆ ಈಕೆ ಮೇಲೆ ಕಂಪ್ಲೇಂಟ್ ಕೊಡಬೇಕು ಅಂತ ಪೂಜಾ ಹೇಳ್ತಾರೆ. ಆದರೆ ಕಾಲನ್ನು ಇಟ್ಕೊಂಡ್ಬಿಡ್ತಾಳೆ ಆಕೆ ಭಾಗ್ಯ ಅದನ್ನು. ದಯವಿಟ್ಟು ನನ್ನ ಮೇಲೆ ಕಂಪ್ಲೇಂಟ್ ಕೊಡಬೇಡಿ, ಬಿಸ್ನೆಸ್ ಸ್ಪಾಯ್ಲ್ ಆಗುತ್ತೆ ಹಾಗೆ ಹೀಗೆ ಅಂತ. ನಂತರ ಈ ಕಡೆ ಸರಿ ಆಯಿತು ಅಂತಿದ್ದಾಗ, ಯಾಕ ನೀನು ಈ ರೀತಿ ಕರ್ಗೋಗೇನೆ ಈ ರೀತಿ ಆಗೋದು ಅಂದಾಗ ಏನು ಮಾಡ್ಕೊಳಕ್ಕಾಗುತ್ತೆ, ಇವ್ರು ಯಾವತ್ತೂ ತಮ್ಮ ಬುದ್ಧಿನ ಬಿಡುವುದಿಲ್ಲ ಅಂತ ಭಾಗ್ಯ ಹೇಳ್ತಾರೆ. ತದನಂತರ ನೀನು ಕೂಡ ಬರಬೇಕು, ಶ್ರೇಷ್ಠ ಎಲ್ಲಿದ್ದಾಳೆ ಅಂತ ಕೇಳ್ತಿದ್ರೆ ನಾನಂತೂ ಬರುವುದಿಲ್ಲ, ಆಮೇಲೆ ಅವಳಿಗೆ ನಾನು ಸತ್ಯ ಹೇಳಿದ್ದೀನಿ ಅಂತ ಗೊತ್ತಾದರೆ ನನ್ನ ಇಡೀ ಬಿಸ್ನೆಸ್ನ ಸ್ಪಾಯ್ಲ್ ಮಾಡಿಬಿಡ್ತಾಳೆ, ಅವಳಿಗೆ ಎಷ್ಟು ಕೋಪ ಎಷ್ಟು ಹಠಮಾರಿ ಅಂತ ನನಗೆ ಗೊತ್ತು ಅಂತ ಫ್ರೆಂಡ್ ಹೇಳ್ತಿದ್ದಾಳೆ ಮೇಘ. ಏನು ಅವಳಿಗೆ ಹೆದರ್ಕೋತಾ ಇದೆಯಾ? ನನ್ನ ಅಕ್ಕನ ಮುಂದೆ ಬಂದರೆ ಅವಳು ಗಡ ಗಡ ಅಂತ ನಡುಗ್ತಾಳೆ, ಅವಳು ಕರ್ಕೊಂಡು ಹೆದರ್ಕೋತಿದ್ಯಲ್ಲ ನೀನು, ನಿನ್ನ ಯಾರು ಬಿಟ್ಟು ಹೋಗ್ತಾರೆ, ನೀನು ಕೂಡ ನಮ್ಮ ಜೊತೆ ಬರಲೇಬೇಕು ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಮೇಘ ಎಷ್ಟೇ ಹೇಳಿದ್ರು ಕೂಡ ಬಾರದೇ ಇದ್ದಾಗ ಬರಲ್ವಾ, ಸರಿ ಬಿಡು ಆಯಿತು, ಏನು ಮಾಡಬೇಕು ಅಂತ ಗೊತ್ತು, ಪೊಲೀಸವ್ರನ್ನ ಕರೆಸ್ತೀನಿ ಅಂದಾಗ ಅನಿವಾರ್ಯವಾಗಿ ಮೇಘ ಕೂಡ ಹೋಗಬೇಕಾಗತ್ತೆ. ಆ ಕಡೆ ಪುರೋಹಿತರು ಎಲ್ಲ ರೀತಿಯ ಶಾಸ್ತ್ರಗಳನ್ನ ಮಾಡ್ತಿದ್ದಾರೆ. ಜೊತೆಗೆ ಇಲ್ಲಿ ಬಾಳೆ ಕಂಬನ ಪೂಜೆ ಮಾಡಿ ಎಲ್ಲ ಮದುವೆ ಆದ ನಂತರ ಅಪ್ಪ ಆದವರು ಅದನ್ನು ಹೊಡೆದಾಕ್ಬೇಕು ಅಂತ ಹೇಳ್ತಾರೆ. ಅಯ್ಯೋ ನನ್ನ ಮಗನ ಹೊಡೆದಾಕ್ಬಿಡ್ತೀರಾ, ಕೊಚ್ಚಾಕ್ಬಿಡ್ತೀರಾ ಅಂತ ಸುಂದ್ರಿಯವರು ಅಯ್ಯೋ ನನ್ನ ರಾಜ ಎಷ್ಟು ಮುದ್ದಾಗಿ ಕಾಣಿಸ್ತಿದ್ಯೋ ಅಂತ ಹೇಳಿ ಹೆವಿ ಡ್ರಾಮಾ ಮಾಡ್ತಿದ್ದಾರೆ ಸುಂದ್ರಿ. ನಂತರ ಈ ಕಡೆ ಅಮ್ಮ ದಯವಿಟ್ಟು ನಿಮ್ಮ ನಾಟಕ ಓವರ್ನೆಸ್ನ ನಿಲ್ಲಿಸ್ತೀರಾ, ಶಾಸ್ತ್ರ ಮಾಡೋಕೆ ಬಿಡಿ ಅಂತ ಹೇಳ್ತಾರೆ. ಹೌದು ಸ್ವಾಮಿಗಳ, ಇದೆಲ್ಲ ಆದ ನಂತರ ಬಾಳೆ ಗಿಡ ತಾಳಿ ಕಟ್ಟುತ್ತಾ ಅಂದಾಗ ಬಾಳೆ ಗಿಡ ಎಲ್ಲಿ ತಾಳಿ ಕಟ್ಟುತ್ತೆ, ಬಾಳೆ ಗಿಡ ತಾಳಿ ಕಟ್ಟುವುದಿಲ್ಲ, ಅದ್ರ ಹೆಸರಲ್ಲಿ ಅವ್ರ ಕಡೆಯವರೇ ಯಾರು ತಾಳಿ ಕಟ್ಟಬೇಕಾಗತ್ತೆ ಅಂತ ಹೇಳಿದಾಗ ನಾನೇ ಕಟ್ತೀನಿ ನನ್ನ ಸೊಸೆ ಮುದ್ದುಗೆ ಅಂತ ಸುಂದ್ರಿ ಅವರು ಹೇಳೋದಕ್ಕೆ ಇಲ್ಲ, ನೀವು ಅತ್ತೆ ಆಗಿರೋದ್ರಿಂದ ನೀವು ಕಟ್ಟೋ ಹಾಗಿಲ್ಲ, ಇದೇನೇ ಇದ್ರೂ ಅವರಮ್ಮ ಕಟ್ಟಬೇಕಾಗತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಅಮ್ಮನೇ ಬಂದು ಬಾಳೆಗಿಡದ ಹೆಸರಲ್ಲಿ ಶ್ರೇಷ್ಠಗೆ ತಾಳಿ ಕಟ್ತಾರೆ. ತದನಂತರ ಆ ಒಂದು ಬಾಳೆ ಗಿಡನೂ ಕೂಡ ಕುಚ್ಚಾಕ್ಲಾಗತ್ತೆ. ತದನಂತರ ಈ ಕಡೆ ಕುಸುಮ ಅವ್ರಿಗಂತೂ ಹೊರಗಡೆಯಿಂದ ಫೋನ್ ಮೇಲೆ ಫೋನ್ ಬರ್ತದೆ, ಕೆಂಡಾಮಂಡಲ ಆಗ್ಬಿಟ್ಟಿದ್ದಾರೆ, ಎಲ್ಲರ ಮೇಲೂ ಕೂಡ ರೇಗ್ತಿದ್ದಾರೆ. ಅಷ್ಟರಲ್ಲಿ ಧರ್ಮ ಅಂಕಲ್ ಯಾಕೆ ಇಷ್ಟೊಂದು ಕೋಪ ಮಾಡ್ಕೋತಾ ಇದೆಯಾ, ಸ್ವಲ್ಪ ಮೆಲ್ಲಗೆ ಮಾತಾಡು, ಆಮೇಲೆ ಆರೋಗ್ಯ ಹಾಳಾಗತ್ತೆ ಅಂತಿದ್ರೆ ಮತ್ತೆ ಯಾರ್ಯಾರು ದೂರದವರೆಲ್ಲ ಫೋನ್ ಮಾಡಿ ಫೋನ್ ಮಾಡಿ ನಿಮ್ಮ ಸೊಸೆ ಭಾಗ್ಯ ಹೀಗಾಗ್ಬಿಟ್ರ, ಗಂಡಂಗೆ ಡಿವೋರ್ಸ್ ಕೊಡೋಕೆ ಹೋಗ್ಬಿಟ್ರ ಅಂತ ಎಲ್ಲ ಹೇಳ್ತಿದ್ರೆ ಕೇಳ್ಕೊಂಡು ಸುಮ್ಮನೆ ಇರೋಕ್ಕಾಗತ್ತಾ? ನನ್ನ ಸೊಸೆ ಎಷ್ಟು ಒಳ್ಳೆಯವಳು, ಅವಳ ಬಗ್ಗೆ ಈ ರೀತಿ ಎಲ್ಲ ಮಾತನಾಡಿದ್ರೆ ಹೇಗೆ ಕೇಳ್ಕೊಂಡಿರೋಕ್ಕಾಗುತ್ತೆ? ನನ್ನಿಂದ ಅಂತೂ ಯಾವುದೇ ಕಾರಣಕ್ಕೂ ಕೇಳ್ಕೊಂಡಿರೋಕ್ಕಾಗೋದಿಲ್ಲ. ನಾವು ಮಾತಾಡಲಿಲ್ಲ ಅಂದರೆ ನಮ್ಮ ಸೊಸೆ ಇಂಥ ಕೆಲಸ ಮಾಡಿಲ್ಲ ಅಂತ ಅವ್ರಿಗೆ ಗೊತ್ತಾಗುತ್ತೆ. ಅದಕ್ಕೆ ಎಲ್ರಿಗೂ ಹೇಳ್ತಾ ಇದ್ದೀನಿ ಅಂದಾಗ ಎಲ್ರಿಗೂ ಹೇಳೋಕ್ಕಾಗತ್ತಾ? ಅವ್ರದ್ದೇನು ತಪ್ಪಿಲ್ಲ ಅಲ್ವಾ? ವೀಡಿಯೋದಲ್ಲಿ ಆ ರೀತಿ ಆಗಿರೋದ್ರಿಂದ ಅವ್ರು ಎಲ್ಲರೂ ಕೂಡ ಆ ರೀತಿ ಮಾತಾಡ್ತಿದ್ದಾರೆ. ಆದರೆ ನಮ್ಮ ಸೊಸೆ ಏನು ಅಂತ ಗೊತ್ತಿದೆ ಅಲ್ವಾ ಅಂದಾಗ ನಮ್ಮ ಸೊಸೆ ಎಷ್ಟು ಎತ್ತರಕ್ಕೆ ಹೋದರೂ ಕೂಡ ಅವಳು ತನ್ನ ಸ್ಥಾನನ ಮರೆಯೋದಿಲ್ಲ. ಹೇಗೆ ಈಗಲೂ ಕೂಡ ನಿಭಾಯಿಸ್ಕೊಂಡು ಹೋಗ್ತಿದ್ದಾಳೆ ಮನೆ ಒಳಗಡೆ ಹೊರಗಡೆ ಅಂತ ಸೊಸೆ ಬಗ್ಗೆ ಮಾತನಾಡ್ತಿದ್ರೆ ಕೇಳ್ಕೊಂಡು ಸುಮ್ಮನಿರೋಕ್ಕಾಗತ್ತಾ? ಅದಕ್ಕೆ ಎಲ್ಲರ ಮೇಲೂ ರೇಗ್ತಾ ಇದ್ದೀನಿ ಅಂತ ಹೇಳ್ತಿದ್ದಾರೆ ಕುಸುಮ ಅವರು. ನಂತರ ಈ ಕಡೆ ಭಾಗ್ಯಗೆ ಕೂಡ ಕುಸುಮ ಅವ್ರು ಕಾಲ್ ಮಾಡ್ತಾರೆ. ಏನು ಇಷ್ಟೊತ್ತಾಯ್ತಲ್ಲ, ಇನ್ನೂ ಕೂಡ ಆಕೆ ಯಾರು ಏನು ಅಂತ ಗೊತ್ತಾಗಿಲ್ವಾ ಅಂದಾಗ ಗೊತ್ತಾಯ್ತು ಅಂತ.
ಆಕೆಗೆ ದುಡ್ಡು ಕೊಟ್ಟು ಯಾರೋ ಈ ರೀತಿ ಮಾಡಿಸಿರೋದು ಅಂತ ಹೇಳ್ತಾರೆ. ಯಾರದು ಅಂದ ತಕ್ಷಣ ಶ್ರೇಷ್ಠ ಅಂದ ತಕ್ಷಣ ಅವ್ರಿಗೂ ಕೂಡ ಶಾಕ್ ಆಗುತ್ತೆ. ಏನು ಶ್ರೇಷ್ಠ ಇಂಥ ಕೆಲಸ ಮಾಡಿಲ್ಲ, ಏನೋ ಮೊನ್ನೆ ಬಂದು ಅಷ್ಟೊಂದೆಲ್ಲ ಮಾತಾಡಿದ್ಲು, ಮತ್ತೆ ಇಂಥ ಕೆಲಸ ಮಾಡಿದಾಳೆ, ಯಾವುದೇ ಕಾರಣಕ್ಕೂ ಕೂಡ ಅವರನ್ನು ಬಿಡಬೇಡ, ಮೇಘನೂ ಬಿಡಬೇಡ ಅಂತ ಹೇಳ್ತಿದ್ದಾರೆ. ಸರಿಯತ್ತೆ ಅಂತ ಹೇಳ್ತಾರೆ. ನಂತರ ಇಲ್ಲಿ ಭಾಗ್ಯಗೆ ಆಲ್ರೆಡಿ ಗೊತ್ತಾಗಿದೆ ಶ್ರೇಷ್ಠ ದೇವಸ್ಥಾನದಲ್ಲಿದ್ದಾಳೆ ಅಂತ, ಅದಕ್ಕೋಸ್ಕರ ದೇವಸ್ಥಾನಕ್ಕೆ ಹೋಗ್ತಿದ್ದಾರೆ. ಈ ಒಂದು ವಿಷಯನ ಪೂಜಾನೇ ಹೇಳಿದಾಗ ಈಕೆಗೆ ಅನುಮಾನ ಬರುತ್ತೆ, ನಿನಗೆ ಗೊತ್ತೋಳು ದೇವಸ್ಥಾನದಲ್ಲಿದ್ದಾಳೆ ಅಂತ. ಅದಕ್ಕೆ ಅದು ಪೂಜಾ ನಾನು ಅವಳ ಮೇಲೆ ಒಂದು ಕಣ್ಣಿಟ್ಟಿದ್ದೆ ಆದಾಗ ನನಗೆ ಅವಳ ಬಗ್ಗೆನೇ ಅನುಮಾನ ಇತ್ತು ಅಂದಾಗ ಸರಿ ಆಯಿತು ಅಂತ ಮೇಘಾನ ಕರ್ಕೊಂಡು ಎಲ್ಲ ದೇವಸ್ಥಾನಕ್ಕೆ ಹೊರಡ್ತಿರ್ತಾರೆ. ಅದ್ರ ನಡುವೆನೇ ಕುಸುಮವ್ರು ಕಾಲ್ ಮಾಡೋದು. ಈಗ ಅವಳು ಎಲ್ಲಿ ಅಂತ ಕುಸುಮವ್ರು ಕೇಳಿದ್ದಕ್ಕೆ ಇಲ್ಲಿ ಶ್ರೇಷ್ಠ ದೇವಸ್ಥಾನದಲ್ಲಿದ್ದಾಳಂತೆ, ಅಲ್ಲಿಗೆ ಹೋಗ್ತಿದ್ದೀವಿ ಅಂದಾಗ ಸರಿ ಆಯಿತು, ನನಗೂ ಕೂಡ ಲೊಕೇಶನ್ನ ಕಳಿಸು, ನಾನು ಕೂಡ ಬರ್ತೀನಿ ಅಂತ ಹೇಳ್ತಾರೆ. ಯಾವುದೇ ಕಾರಣಕ್ಕೂ ಕೂಡ ಅವಳನ್ನ ಬಿಡಬೇಡ ಅಂದಾಗ ನಮ್ಮನೆ ಮರ್ಯಾದೆನ ಬೀದಿಗೆ ಹರಾಜು ಹೋಗ್ತಿರೋ ಅವಳನ್ನ ನಾನು ಸುಮ್ಮನೆ ಬಿಡ್ತೀನ, ಕಣ್ಣುವುದೆಲ್ಲ ಇಷ್ಟು ದಿನ ತೋರಿಸಿದ್ದಲ್ಲ, ಹೇಗೆ ಪಾಠ ಕಲಿಸ್ತೀನಿ ಅಂದರೆ ಇನ್ನೆಂದೂ ಕೂಡ ಇಂಥ ಆಲೋಚನೆಗೂ ಹೋಗಬಾರ್ದು ಅಂತ ಪಾಠ ಕಲಿಸ್ತೀನಿ ಅಂತ ಹೇಳಿ ಮೇಘಾನು ಎಳ್ಕೊಂಡು ಎಲ್ಲರೂ ಕೂಡ ಅಲ್ಲಿ ಶ್ರೇಷ್ಠ ಇರೋ ದೇವಸ್ಥಾನಕ್ಕೆ ಹೋಗ್ತಿದ್ರೆ ಭಾಗ್ಯ ಬರ್ತಿರೋ ವಿಷಯ ಗೊತ್ತಾಗ್ದಾಗೆ ಸುಂದ್ರಿ ಅವರು ಎಸ್ಕೇಪ್ ಆಗ್ತಿದ್ದಾರೆ. Because ಆಕೆ ನಾನು ನೋಡಿಬಿಟ್ರೆ ಖಂಡಿತ ಭಾಗ್ಯಗೆ ಇರೋ ಬರೋ ವಿಷಯ ಎಲ್ಲ ಗೊತ್ತಾಗ್ಬಿಡುತ್ತೆ, ಕಳ್ಳಿ ಅನ್ನೋ ವಿಷಯ ಗೊತ್ತಾಗುತ್ತೆ ಅನ್ನೋ ಕಾರಣಕ್ಕೆ. ಇದೆಲ್ಲ ಆಗೋದ್ರ ಜೊತೆಗೆ ಈ ಕಡೆ ಭಾಗ್ಯ ಬರ್ತದಾಗೆ ಇವ್ರು ಇನ್ನೇನು ಎಕ್ಸಿಟ್ ಆಗಬೇಕು ದೇವಸ್ಥಾನದಿಂದ, ಅಷ್ಟರಲ್ಲಿ ಭಾಗ್ಯ ಎಂಟ್ರಿ ಕೊಡ್ತಾರೆ. ನಂತರ ಏನು ಎಂತು ಅಂದಾಗ ಭಾಗ್ಯ ಎಲ್ಲ ವಿಷಯ ಹೇಳಿದ ತಕ್ಷಣ ಈ ಕಡೆ ಅಪ್ಪನೇ ಶ್ರೇಷ್ಠ ಮೇಲೆ ರೇಗ್ತಿದ್ದಾರೆ. ಹಾಗಾದ್ರೆ ಇಲ್ಲಿ ಭಾಗ್ಯ ಸರಿಯಾಗಿ ತರಾಟೆ ತಗೊಳ್ಳೋದ್ರ ಜೊತೆಗೆ ಕುಸುಮ ಕೂಡ ಎಂಟ್ರಿ ಕೊಡ್ತಿದ್ದಾರೆ. ಈ ಕಡೆ ಅತ್ತೆ ಸೊಸೆ ಇಬ್ರು ಕೂಡ ಸೇರ್ಕೊಂಡಿದ್ದೆ ಶ್ರೇಷ್ಠಗೆ ಮಹಾಮಂಗಳಾರತಿ ಮಾಡೋದಂತೂ ಖಂಡಿತ ಸಿದ್ಧವಾದ ಮಾತು. ಮೊದಲೇ ಕುಸುಮ ಮತ್ತೆ ಭಾಗ್ಯ ಕಂಡ್ರೆ ಆಗ್ತಾ ಇರಲಿಲ್ಲ ಶ್ರೇಷ್ಠಗೆ, ಆದರೆ ಈಗ ಒಟ್ಟೊಟ್ಟಿಗೆ ಸೇರು ಸವಾ ಸೇರು ಅಂತ ಒಬ್ರು ಲೆಫ್ಟ್ ರೈಟ್ ಕಾಂಬಿನೇಷನಲ್ಲಿ ಈ ಕಡೆ ಶ್ರೇಷ್ಠಗೆ ಹಿಗ್ಗಾಮುಗ್ಗ ಬಾರಿಸ್ತಿದ್ರೆ ಖಂಡಿತ ಶ್ರೇಷ್ಠ ಸುಮ್ಮನೆ ಇರ್ತಾಳೆ. ಜೊತೆಗೆ ಅಪ್ಪ ಅಮ್ಮನ ಮುಂದೆ ಕೂಡ ಇಲ್ಲಿ ಶ್ರೇಷ್ಠ ಬಣ್ಣನ ಬಯಲು ಮಾಡ್ತಿದ್ದಾರೆ. ಈ ಕಡೆ ಇವರು ಹೊಡೆಯೋಕ್ಕೂ ಮುನ್ನಾನೆ ಅಪ್ಪನೇ ಸೇರಿಸಿ ನಾಲ್ಕು ಬಾರಿಸಿದ್ರು ಏನೂ ಹೆಚ್ಚೇನಿಲ್ಲ. ಹಾಗಾದ್ರೆ ಇಲ್ಲಿ ಶ್ರೇಷ್ಠನು ಕೂಡ ರೆಬೆಲ್ ಆಗೋದಂತೂ ಶತಸಿದ್ಧ. ಇಲ್ಲಿ ನಡೀತಕ್ಕಂಥ ಘಟನೆ ಮುಂದೆ ಯಾವ ಒಂದು ಘಟನೆಗೆ ಕಾರಣ ಆಗುತ್ತೋ ಗೊತ್ತಿಲ್ಲ. ಫೈನಲಿ ಇಲ್ಲಿ ಮಾರಿ ಹಬ್ಬ ಮಾಡಿಸ್ಕೊಳ್ಳೋಕೆ ಶ್ರೇಷ್ಠ ಅಂತೂ ರೆಡಿಯಾಗಿದ್ದಾರೆ. ಹಾಗಿದ್ರೆ ಏನೆಲ್ಲ ಆಗುತ್ತೆ, ಭಾಗ್ಯ ಕುಸುಮ ಸೇರ್ಕೊಂಡು ಯಾವ ರೀತಿ ಪಾಠ ಕಲಿಸ್ತಾರೆ ಶ್ರೇಷ್ಠಗೆ, ಅದು ಯಾವ ರೀತಿ ಪರಿಣಾಮ ಬೀರುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿ.